ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಜೀರಾ ರೈಸ್ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಜೀರಾ ರೈಸ್ ಜೊತೆ ದಾಲ್ ಬೇಕಾದರೂ ಮಾಡ್ಕೋಬೋದು ರೀ. ದಾಲ್ ಬ್ಯಾಡಪ್ಪ ಅಂತಂದ್ರೆ ಸಾಂಬಾರು ಹಾಕ್ಕೊಂಡಾದರೂ ತಿನ್ಬೋದು, ನೀವು ಹಂಗನಾದರೂ ತಿನ್ಬೋದು ರೀ. ಇದು ಸೂಪರಾಗಿ ಟೇಸ್ಟಿಯಾಗಿ ಇರುತ್ತೆ ರೀ. ನಾವು ಜೀರಾ ರೈಸ್ ಮಾಡೋಕೆ ಎರಡು ದೊಡ್ಡದಾದಂಥ ಈರುಳ್ಳಿ, ಒಂದು ಪಲಾವ್ ಎಲೆ, ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ, ಗೋಡಂಬಿ, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡೇವ್ರಿ. ಎರಡು ಗ್ಲಾಸ್ನಷ್ಟು ನಾವು ಜೀರಾ ಅಕ್ಕಿಯನ್ನು ತೊಗೊಂಡೇವ್ರಿ. ಇವನ್ನ ನಾವು ತೊಳೆದು ಇಟ್ಕೋಬೇಕ್ರಿ. ನಾವು ಗ್ಯಾಸ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡೇವ್ರಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕ್ಕೋಬೇಕ್ರಿ. ಇದು ಇನ್ನೂ ಟೇಸ್ಟ್ ಬರಲಿ ಅಂಥೇಳಿ ನಾವು ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೋಬೇಕ್ರಿ. ನೀವು ತುಪ್ಪ ತಿನ್ನಂಗಿಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದ್ರಿ. ಬೇಕು ಟೇಸ್ಟ್ ಚಲೋ ಬರ್ತೈತಿ ಅಂದ್ರೆ ನೀವು ಹಾಕೋಬೋದ್ರಿ. ಒಬ್ಬೊಬ್ಬರು ತುಪ್ಪ ತಿನ್ನಂಗಿಲ್ಲ ರೀ. ಹಾಗಾಗಿ ನಾವು ಏನು ಮಾಡ್ಬೇಕು, ರೈಸ್ ಒಳಗೆ ಹಾಕಿ ಮಾಡಿದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ, ಅವರು ತಿಂತಾರೆ. ಹಂಗೆ ಮ್ಯಾಲೆ ತುಪ್ಪ ಹಾಕೊಂಡು ತಿನ್ನಿರಿ ಅಂತಂದ್ರೆ ಅವರು ತಿನ್ನಂಗಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಣ್ಣೆಯೊಳಗೆ ಸ್ವಲ್ಪ ತುಪ್ಪನೂ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಬರ್ತೈತೆ ರೀ, ಅವ್ರಿಗೂ ಗೊತ್ತಾಗಂಗಿಲ್ಲ. ನೋಡಿರಿ, ನಾವು ಈ ರೀತಿಯಾಗಿ ಉಳ್ಳಾಗಡ್ಡಿ ಪೂರ್ತಿಯಾಗಿ ಎಣ್ಣೆಯೊಳಗೆ ಫ್ರೈ ಆಗುವರೆಗೂ ನಾವು ಇವನ್ನ ಹುರ್ಕೋಬೇಕ್ರಿ. ಹಾಕ್ಬೇಕ್ರಿ. ನಾವು ಮೊದಲೇ ಜೀರಿಗೆ ಹಾಕಿದ್ರೆ ಹೊತ್ತಾವ ಅಂಥೇಳಿ ಉಳ್ಳಾಗಡ್ಡಿ ಹಾಕಿದ ಮೇಲೆ ಹಾಕಾಕತ್ತೇನೆ ರೀ. ನೀವು ಬೇಕಂದ್ರೆ ಮೊದಲೂ ಹಾಕೋಬೋದ್ರಿ, ಇಲ್ಲಪ್ಪ ಅಂತಂದ್ರೆ ನೀವು ಆಮೇಲೆನೂ ಹಾಕೋಬೋದ್ರಿ. ನೋಡಿರಿ, ಒಂದು ಟೇಬಲ್ ಸ್ಪೂನ್ನಷ್ಟು ನಾನು ಜೀರಿಗೆಯನ್ನು ಹಾಕ್ಕೊಂಡೇನಿ.
ನೋಡ್ರಿ, ನಾವೇನು ಹಾಕ್ಕೊಂಡಿವೆಲ್ಲ ಅಕ್ಕಿನ ಪೂರ್ತಿ ಉಳ್ಳಾಗಡ್ಡಿ ಒಳಗೆ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ಎಣ್ಣೆಯೊಳಗೆ ಅಕ್ಕಿ ಎಲ್ಲ ಫ್ರೈ ಆಗೈತಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕ್ರಿ. ನೋಡ್ರಿ, ಅರ್ಧ ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಸಹಿತ ನೀವು ಇದ್ರೊಳಗೆ ಹಿಂಡ್ಕೋಬೇಕು. ಇದ್ರೊಳಗರ ಹಿಂಡ್ರಿ, ಇಲ್ಲಾಂದ್ರೆ ನೀವು ನೀರು ಹಾಕಿದ್ಮೇಲಾರ ಹಿಂಡ್ಕೋಬೋದು. ನಾವು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರನ್ನು ತಗೊಂಡೇವ್ರಿ. ನೋಡ್ರಿ, ನಾನು ನೀರನ್ನು ಹಾಕೊಳಕತ್ತೇನೆ. ನೋಡ್ರಿ, ನಾವು ನೀರನ್ನು ಹಾಕೊಂಡೇವಿ. ಇದು ಸ್ವಲ್ಪ ಹೊತ್ತು ಕುದಿಲಿರಿ, ಅಂದ್ರೆ ನಾವು ಟೇಸ್ಟ್ ನೋಡಿಕೊಂಡು ಇದನ್ನು ಗ್ಯಾಸ್ನ ಮುಚ್ಚಿ ಇಡೋಣ್ರಿ. ನೋಡ್ರಿ, ಇದು ಕುದಿಯಾಕತೈತಿ. ನಾವು ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಹಾಕೊಂಡೀವಿ. ನೀವು ಟೇಸ್ಟ್ ನೋಡಿಕೊಂಡು ಏನು ಕಡಿಮೆ ಆಗೈತೆ ನೋಡ್ರಿ, ಅದನ್ನು ನೀವು ಹಾಕೋರಿ. ಈಗ ನಾನು ಗ್ಯಾಸನ್ನು ಕುಕ್ಕರನ್ನು ಹಾಕಿಟ್ಟು ಎರಡು ವಿಜಿಲನ್ನು ಹೊಡೆಸ್ಕೋತೇನೆ ರೀ. ನೋಡಿರಿ, ವಿಸಿಲ್ ಆರೈತಿ. ಈಗ ಇದನ್ನು ಓಪನ್ ಮಾಡಿ ನೋಡೋಣ್ರಿ. ನೋಡಿರಿ, ಜೀರಾ ರೈಸ್ ರೆಡಿ ಆಗೈತಿ. ಇದನ್ನು ನಾವು ಪೂರ್ತಿಯಾಗಿ ಮ್ಯಾಲ ಕೆಳಗೆ ಮಾಡ್ಕೋಬೇಕ್ರಿ. ನಾವೇನು ಹೆಚ್ಚಿಟ್ಕೊಂಡಿದ್ವಲ್ರಿ ಕೊತ್ತಂಬರಿ ಸೊಪ್ಪನ್ನು, ಅದನ್ನು ನಾವು ಮ್ಯಾಲೆ ಹಾಕ್ಕೋಬೇಕು. ಹಾಕ್ಕೊಂಡು ನಾವು ಇದನ್ನು ಪೂರ್ತಿಯಾಗಿ ಕೈಯಾಡಿಸ್ಕೋಬೇಕ್ರಿ. ಅಂದ್ರೆ ಟೇಸ್ಟ್ ಇನ್ನೂ ಜಾಸ್ತಿಯಾಗಿ ಬರ್ತೈತ್ರಿ.